ನೈಟಿ ಬೇಕೇನಮ್ಮ ನೈಟಿ? 16 ವರ್ಷದಿಂದ 60 ವರ್ಷದ ಮುದುಕಿರ್ವರೆಗೂ ಹಾಕ್ಯಬೋದು ಅಂತ ನೈಟಿಗಳೆಲ್ಲ ತಂದಿದ್ದೀನಿ ಕಣಮ್ಮ ಕಡಿಮೆ ಬೆಲೆಗೆ. ಇಲ್ಲಿ ಬಿಟ್ರೆ ಇನ್ನೆಲ್ಲೂ ಇಷ್ಟು ಕಡಿಮೆ ಬೆಲೆಗೆ ನಿಮಗೆ ಸಿಗೋದಿಲ್ಲ. ಬರ್ರಮ್ಮ ಬರ್ರಿ, ಆಂಟಿ ಅಜ್ಜಿ ಹುಡುಗಿರು ಎಲ್ಲರೂ ತಗೋಬೋದು. ಬರ್ರಮ್ಮ ಬರ್ರಿ ಬರ್ರಿ ಬರ್ರಿ. ನೈಟಿ ನೈಟಿ ನೈಟಿ. ಯಾಕಪ್ಪ ಈ ಏರಿಯಾದಾಗೆ ಯಾರು ಹೆಂಗಸರು ಹೊರಕ್ಕೆ ಬರ್ತಾ ಇಲ್ಲ? ಏನ್ ಮಾಡ್ತಾ ಇದಾರೆ? ಮನೆಗೆ ಐದಾರೋ ಇಲ್ವೋ? ಒಬ್ರನ್ನ ಬರ್ಲಿಲ್ವಲ್ಲ? ಒಬ್ರು ಬಂದಿದ್ರೆ ಎಲ್ಲರನ್ನೂ ಕರ್ದಿರೋರು. ಇನ್ನೊಂದ್ಸಲ ಜೋರಾಗಿ ಹೋಗೋಣ. ನೈಟಿ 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 ಬರಮ್ಮ ಬರ್ರಿ ಬರ್ರಿ ಬರ್ರಿ.
ಯಾವನವನು ಎತ್ತ ಬಟ್ಟೆ ಹೊತ್ಕೊಂಡ್ ಬಂದಿರಂಗಿದ್ದಾನೆ? ಯಾತ್ರ ಬಟ್ಟೆನ ಕೇಳೋಣದೇಲಿ. ಹಾ, ನಾನ್ ತಗೆ ಜಾಕೆಟೇ ಇಲ್ಲ, ಒಂದೆರಡು ಜಾಕೆಟ್ ಪೀಸನ ಇದ್ರೆ ತಾಕಬೇಕು. ಹಾ, ತಕೊಂಡು ಹೊಲ್ಸ್ಕೆಮನ.
ಈ ಬಾರಜಿ ಬಾ ಬಾ ಬಾ. ಹಾ, ನೈಟಿ ತಂದಿದ್ದೀನಿ, ಬೇಕೆ ನೈಟಿ? ನೀನು ಹಾಕ್ಯಬೋದು, ಎಲ್ಲರೂ ಹಾಕ್ಯಬೋದು, ಹುಡುಗಿಯರು ಹಾಕ್ಯಬೋದು, ಅಜ್ಜಿರು ಹಾಕ್ಯಬೋದು. ಈಗೇನು ಎಲ್ಲರೂ ಹಾಕ್ಯಂತಾರೆ. ತಕ ಒಂದೆರಡು ನೈಟಿನ. ಹ್ಞೂ, ಚೆನ್ನಾಗಿರುತ್ತೆ. ಹಾ, ರಾತ್ರಿ ಹೊತ್ತು ಹಾಕ್ಯಂಡು ಮನಿಕೆ ಮಕೆ. ಹಾ.
ನೈಂಟಿ ನೈಂಟಿನೂ ಮಾರಕ್ ಬರ್ತಾರೆ? ಅಯ್ಯ ರಾಮ, ಎಲ್ಲರೂ ಹೋಗಿ ಬಾರ್ಗ್ ಹೋಗಿ ನೈಂಟಿ ಹೊಡ್ಕೊಂಡ್ ಬರ್ತಾರೆ ಅಂತ ಕೇಳಿದ್ದೆ, ನೀನು ನೈಂಟಿನೂ ಹೊತ್ಕೊಂಡ್ ಬಂದಿದ್ಯಾ ಮಾರಕ್ಕೆ? ಮತ್ತೆ ಅದ್ಯಾತ ಬಟ್ಟೆಗಳು ಇದ್ದಂಗ ಇದಾವೆ? ಹಾ.
ಹಾ, ಇದೇನಪ್ಪ ನೈಟಿ ಅಂದ್ರೆ ಈ ಅಜ್ಜಿ 90 ಅಂತೈತೆ. ಅಜ್ಜಿ, 90 ಅಲ್ಲ, ನೈಟಿ ನೈಟಿ. ಹೆಂಗಸ್ರು ಹಾಕ್ಯಂತಾರಲ್ಲ ರಾತ್ರಿ ಹೊತ್ನಾಗ, ಅದು ಅದು ನೈಟಿ.
ಏ ಮುಷ್ನಿ ಕೊಡ್ತೀನಿ ನೋಡು. ಹಾ, ನನ್ನೇನೇನು ಆ ಅಂತ ಕುಡ್ಕಿ ಮಾಡ್ಕೊಂಡಿ ನೈಂಟಿ ಹಾಕಿ ಮಕ್ಕೆ ಓದ್ಕೊಂಡ್ ಬಂದಿರೋದ್ ನೋಡು ನೀನ್ ಮಾರಕ್ಕೆ. ನಾಸಿ ಕೆಟ್ಟ ನೀನು. ಸುಮ್ಮನ ತಾಂಡ್ ಹೋದ್ರೆ ಸರಿ ನೋಡಿ. ಇವಾಗ ಏನು ಇಲ್ಲ ನಿನ್ಗೆ, ಗ್ರಾಚಾರ ಬಿಡಿಸ್ಬಿಡ್ತೀನಿ. ಅಲ್ಲ, ಈಗಲೇನೆ ಗಂಡಸರು ಕುಡ್ದು ತೂರ ಆಡ್ಕೊಂಡ್ ಬರ್ತಾರ ಮನೆಗೆ, ಇವ್ ನಿನ್ನ ಓದ್ಕೊಂಡ್ ಬಂದೇವನಿ ನೈಂಟಿ ಮಾರಕ್ಕೆ. ಹಾ, ನಾಸ್ಕೆಗಲ್ ನಿನಗೆ. ಹೋಗ್ತೀಯೋ ಬೇಕೋ ಇವಾಗ? ಅಲ್ಲ, ನೀನ್ ಓದ್ಕೊಂಡಿರೋದ್ ನೋಡಿದ್ರೆ ಬಟ್ಟೆ ಕೊಟ್ಟು ಅನ್ಕೊಂಡೆ ನಾನು. ಹಾ, ಓ, ಯಾರಿಗೂ ಕಾಣಿಸ್ಬಾರ್ದು ಅಂತನ ಬಟ್ಟೆ ಒಳಗೆ ತುರಿಕೆ ಬಂದಿದ್ಯಾ ಎಣ್ಣೆನ? ಹಾ, ಥೂ, ನಾಸ್ಕೆಗಲ್ ನಿನಗೆ. ನಾವೇ ಬೈತೀವಿ ಈ ಊರಾಗೆ ಬಾರಗಿರಿ ಮಾಡಿದಾರ್ನ, ಬಾರ್ ಮೇಡ್ ಮೇಡ್ರಿ ಊರಾಗೆ ಅಂತ ಹೇಳಿ. ನೀನ್ ನೋಡಿದ್ರೆ ತಲೆ ಮೇಲೆ ಕೊತ್ಕೊಂಡ್ ಬಂದಿದ್ಯಲ್ಲ ಎಣ್ಣೆ ಮಾರಕ್ಕೆ. ಹಾ.
ಅಯ್ಯಯ್ಯೋ, ಇದೇನ್ ಕಿವುಡಜ್ಜಿನ? ಈ ಅಜ್ಜಿಗೆ ಎರಡು ಸ್ಪೀಕರ್ ಔಟ್ ಆಗಿರ್ಬೇಕು, ಅದಕ್ಕೆ ಹಿಂಗ್ ಮಾತಾಡ್ತೈತಿ. ಅಯ್ಯೋ, ಯಾರು ಬ್ಯಾರೆ ಬರ್ಲಿಲ್ವೇ ಹೆಂಗಸ್ರು ಇಲ್ಲಿ? ಅಜ್ಜಿ, 90 ಅಲ್ಲ, ನೈಟಿ ನೈಟಿ. ಹೆಂಗಸ್ರು ಹಾಕ್ಯಂತಾರಲ್ಲ, ಉದ್ದಕ್ಕಿರ್ತಾವಲ್ಲ ಅವು ನೈಟಿ.
ಏಯ್, ಸುಮ್ಮನ್ ತಾಂಡೋದ್ರೆ ಸರಿ ಇವಾಗ. ಓ, ತಲೆ ಮೇಲೆ ಕೊತ್ಕೊಂಡ್ ಬಂದೇವನಿ ನೈಂಟಿ ನೈಂಟಿ ಅಂತ. ಏನಣ್ಣ ಅದು? ಏನ್ ಮಾತಾಡ್ತಾ ಇದೀವಿ ಅಜ್ಜಿ ತಗೆ? ಯಾಕೆ ಬೈತೈತೆ ನಿನ್ನ?
ನೋಡಕ್ಕ, ನಾನು ನೈಟಿ ನೈಟಿ ಅಂತಂದ್ರೆ ಈ ಅಜ್ಜಿ 90 ಅನ್ಕೊಂಡು ಆ 90ನೂ ತಲೆ ಮೇಲೆ ಕೊತ್ಕೊಂಡ್ ಬಂದಿದ್ಯಾ ಮಾರಕ್ಕೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈತೈತಿ. ಈ ಅಜ್ಜಿ ಕಿವೆ ಕೇಳಿಸಲ್ವೋ ಏನೋ. ನಾನು ನೈಟಿ ಅಂದ್ರೆ ಈ ಅಜ್ಜಿ 90 ಅಂತ ತಿಳ್ಕೊಂಡು ಬೈತೈತಿ. ನೀ ನನ್ನ ಒಂದಿಟ್ಟು ಹೇಳಕ್ಕ ಅಜ್ಜಿಗೆ.
ನಿಮ್ಮಜ್ಜಿ ಏನೇ ಹಂಗ್ಯಾಕೆ ಅರಿಸ್ಕೆಂತೀಯ? ಕಿವಿ ಮಗಳಕ್ ಬಂದು ಕಿವಿ ಹಂಗೇನೆ ಕಿತ್ತೋದಂಗ ಆತಲ್ಲಿ. ಯಾಕೆ ಹಂಗ ಅರಿಸ್ಕೆಂತೀಯ? ನೋಡ, ಅವ್ನು ಯಾವನವನ ನೈಂಟಿ ಮಾರಕ್ ಬಂದೇವನಿ. ನಿನ್ ಗಂಡನ ಬಾರ್ಗ್ ಹೋಗಿ ನೆಕ್ ಬತ್ತಿದ್ದ, ಈಗ ಇವನು ತಲೆ ಮೇಕೆ ಒತ್ಕೊಂಡ್ ಬಂದೇವನಿ. ಇನ್ನಿದ್ದಿದ್ದು ಬೇಡ. ಹಾ, ಗಂಡಸರು ಕುಡ್ದು ತೂರ ಆಡ್ಬಿಡ್ತಾರೆ. ಹಿಂಗೆಲ್ಲನ ತಲೆ ಮೇಲೆ ಕೊತ್ಕೊಂಡ್ ಮಾರೀರಿ. ಹಾ, ಅದಕ್ಕೇನೆ ಉಗಿತಿದ್ದೆ ಅವನಿಗೆ, ಇಲ್ಲ ಹಿಂಗೆಲ್ಲ ನಾ ಮಾರಬ್ಯಾಡ್ದು ಅಂತಾನ. ಅವನು ಬಟ್ಟೆ ಗಂಟ್ನಕ್ಕೆ ಇಕ್ಕೆ ಬಂದೇವ್ ನೈಂಟಿ ಮಾರಕ್ಕೆ. ಹಾ, ಯಾರಿಗೂ ಗೊತ್ತಾಗ್ಬಾರ್ದು ಅಂತಾನ. ಅಯ್ಯೋ ತಿಮ್ಮಜ್ಜಿ, ಅದು ನೈಂಟಿ ಅಲ್ಲ, ನೈಟಿ ನೈಟಿ. ಓ ನೈಟಿನ? ಅದೇ ತೊಗಲ ಬಗಲ ಇರ್ತಾವಲ್ಲ ಗೊಣಿಸಿಲಿದ್ದಂಗೆ, ಅವನು ಹೊತ್ಕೊಂಬಂದೇವನ ಮಾರಕ್ಕೆ. ನಾನು ಎಲ್ಲನ ಎಣ್ಣೆ ತಂದೇವನೇನೋ, ಅದಕ್ಕೆ ನೈಂಟಿ ನೈಂಟಿ ಅಂತ ಹೇಳ್ತಾನೆ ಅಂತ ನಾನ್ ತಿಳ್ಕೊಂಡೆ. ಹಾ, ಹೋಗು, ತಕೊಂಬಂಗಿದ್ರೆ ತಕ ಹೋಗು ನೀನು ಒಂದೆರಡು.
ಯಾಕೋ ಹೆಂಗ ಒಳ್ಳೆ ಟೈಮ್ಗೆ ಬಂದೆ. ಇನ್ನೊಂದ್ ಕ್ಷಣ ಹೊತ್ತು ಬರ್ಲಿಲ್ಲ ಅಂತಂದ್ರೆ ನಾನೇನು ಇಲ್ಲ ಹಿಡ್ಕೊಂಡು ಜಾಡ್ಸ್ಬಿಡೋದು ಅನ್ಸುತ್ತೆ ಆ ಅಜ್ಜಿ. ಹಾ.
ಅಣ್ಣ, ಅಜ್ಜಿಗೆ ಕಿವಿ ಕೇಳಿಸಲ್ಲ ಒಂದಿಟ್ಟು. ಹತ್ರಕ್ಕೆ ಹೋಗಿ ಜೋರಾಗಿ ಹೇಳಿರಿ, ಆವಾಗ ಕೇಳಿಸ್ತವೆ. ಹಾ, ನೈಟಿ ಏನು? ಹಾ.
ಹ್ಞೂ ಕಣಕ, ಚೆನ್ನ ಚೆನ್ನಾಗಿರೋ ನೈಟಿ. ಹ್ಞೂ, ಕಡಿಮೆ ರೇಟಿಗೆ ಹಾಕ್ಕೊಡ್ತೀನಿ ತಕ, ಎಷ್ಟು ಬೇಕು?
ಬಾ ಇತ್ಲಾಗೆ. ಹ್ಮ್, ಅಲ್ಲೇನ್ ನಿಂತ್ಕೊಂಡಿದ್ಯಾ? ಬಾ ಇತ್ಲ ಕೆಳ ಕೇಳಿಸು. ತಕಂತೀನಿ, ಒಂದೆರಡು ಬೇಕು ನನಗೂನು. ಇರು, ನಮ್ಮ ಏರಿಯಾದಾಗಿರೋ ಎಲ್ಲ ಹೆಂಗಸ್ರನ್ನು ಕರಿತೀನಿ, ಅವರು ಒಂದೊಂದು ತಕಂತಾರೆ. ಏ ಲಸ್ಮಕ್ಕ, ಭಾಗ್ಯಮ್ಮ, ಬಾನು, ಬರ್ರೇ. ರಂಗಮ್ಮ, ನೈಟಿ ಮಾರನ್ ಬಂದೇವನೆ, ಬರ್ರೇ, ನೈಟಿ ನೋಡ್ ಬರ್ರೆ, ಸನಕ ಇದಾವೆ, ಕಮ್ಮಿ ರೇಟಿಗೆ ಹಾಕೊಡ್ತೈತಂತೆ ಅವಣ್ಣಯ್ಯ, ಬರ್ರೆ ಜಲ್ ಜಲ್ದು. ಜಾಜಿ, ಸೂಜಿ, ಸುಜಾತ, ಬರ್ರೆ, ನೈಟಿ ಬಂದೇವ್ರೆ, ನೈಟಿ ಬೇಕು ಅಂತಿದ್ರಲ್ಲ, ಬರ್ರಿ ಜಲ್ ಜಲ್ದು ತಕ ಬರ್ರಿ.
ಹಾ, ಈ ಒಕ್ಕಯ್ಯ ಒಂದ್ ಬಂದಿದ್ದು ಅಲ್ದೇನೆ ಇನ್ನ 10 ಜನನ್ ಕರಿತೈತಿ. ಪಕ್ಕ ನನಗಿವತ್ತು ಒಂದ್ 10 ನೈಟಿ ಸೇಲ್ ಆಗ್ತವೆ ಅನ್ಸುತ್ತೆ ಇಲ್ಲಿ. ಹಾ.
ಬರ್ರೆ ಭಾಗ್ಯಮ್ಮ, ಲಸ್ಮಕ್ಕ, ನೈಟಿ ಬಂದೆ ಬರ್ರೆ, ಚೆನ್ನ ಚೆನ್ನಾಗಿರೋ ಇದಾವಂತೆ ಈ ಅಣ್ಣಂತೆಗೆ. ಬರ್ರಿ ಎಲ್ಲಾರು ಒಂದೊಂದ್ ತಕಮನ ಸೇರಿ. ಹಾ, ಕಮ್ಮಿ ಮಾಡ್ಕೊಂಡ್ ಕೊಡುತ್ತೆ ಅಣ್ಣಯ್ಯ. ನಿಂಗಕ್ಕಯ್ಯ, ನೈಟಿ ಬಂದೇವ್ರೇನು? ನಾನು ಒಂದ್ ತಾಮನ ಅಂತ ಬೊನ್ನಮ್ಮ. ಹಾ, ಹೆಂಗಂತ ರೇಟು? ಹ್ಞೂ ಕಣೆ ಮಾದೇವಿ, ಬಂದೇವ್ರೆ ಅಣ್ಣಯ್ಯ. ಅದಕ್ಕೆ ನಾನು ಎಲ್ಲಾರನ್ನು ಕರ್ದೆ, ಯಾರನ್ನ ಬೇಕಾಗಿರೋರು ತಾಂತಾರೆ ಅಂತಾನ. ನಿನಗೂ ಬೇಕೇನು? ಬಾ, ನೀನು ಒಂದ್ ನೋಡ್ ಬಾ. ಹಾ, ಲಸ್ಮಕ್ಕ, ಭಾಗ್ಯಮ್ಮ ಎಲ್ಲಾರು ತಾಂತಾರಂತೆ ಒಂದೊಂದ. ಹಾ, ಎಲ್ಲಾರು ಒಂದೊಂದ್ ತಕೊಂಡ್ರೆ ಕಮ್ಮಿ ರೇಟ್ ಮಾಡ್ತೈತ ಅಣ್ಣಯ್ಯ. ಹಾ, ಬಾ ನೋಡ್ ಬಾ. ಇನ್ನನ ಬಿಚ್ಚಿಲ್ಲ. ಹಾ, ಬಟ್ಟೆ ಗಂಟ ಅಣ್ಣಯ್ಯ. ಬರ್ರಿ ಎಲ್ಲಾರು, ಇವಾಗ ಬಿಚ್ಚೈತೆ ನೋಡ್ ಬರ್ರಿ. ಅಣ್ಣ, ನೀನೇನ್ ಹಂಗ ಅಲ್ಕಿಸ್ಕೊಂಡ್ ನಿಂತಿದ್ಯಾ? ಹಾ, ಏಯ್ ನೈಟಿ ಮಾರಕ್ ಬಂದಿದ್ಯಾ ಅಥವಾ ಸುಮ್ಮನ ಬಾಯಿ ಬಿಡ್ಕೊಂಡ್ ನೋಡಕ್ ಬಂದಿದ್ಯಾ? ಬಿಚ್ಚಿ ತೋರ್ಸು ನೈಟಿನ. ಅಯ್ಯೋ ಲಕ್ಷ್ಮೀ ಅಕ್ಕ, ನೀವು ಮಾತ್ಗೆ ಹಾಡ್ಬೇಕಾರೆ ಗ್ಯಾಪ್ಗೆ ಕೊಡ್ಬೇಡಿ. ಹಾ, ಅದು ಬೇರೆ ತರಾನೇ ಕೇಳಿಸುತ್ತೆ. ಹಾ. ಅಯ್ಯೋ ಬಾರೆ, ಒಂದೇ ಸಮಕ್ಕೆ ಮಾತಾಡ್ಬೇಕಂದ್ರೆ ಆಗುತ್ತಾ? ಮಧ್ಯದಾಗೆ ಗ್ಯಾಪ್ ಕೊಡ್ಬೇಕಾಗುತ್ತಮ್ಮ. ಹಾ, ಪೂರ್ತಿ ಮಾತಾಡೋವರೆಗೂ ಕೇಳಿಸ್ಕೋಬೇಕು. ಸುಮ್ಮನೆ ಏನೇನೋ ತಿಳ್ಕೊಬೇಡ. ಬಾ, ಸುಮ್ಮನೆ ನೈಟಿ ನೋಡ್ಬಾ. ಅಯ್ಯೋ ಏನೋ ಹೆಂಗಸ್ರು ನಿಂದು ನೋಡಿಲ್ಲಿ, ನೈಟಿನ ಬಿಚ್ಚಿ ತೋರ್ಸು ಅಂತ ಹೇಳಿದ್ರೆ ಇನ್ನೊಂದು ಸುಮ್ಮನೆ ನಿಂತಿದ್ಯಲ್ಲ ನೀನ್. ಇನ್ನ ಹಿಂಗೆ ನೋಡ್ಕೊಂಡು ನಿಂತ್ಕೊಂಡಿದ್ರೆ ನೈಟಿ ಯಾವಾಗ ಮಾರ್ತೀಯ ನೀನು? ಹಾ, ಜಲ್ ಜಲ್ ಬಿಚ್ಚು.
ಅಕ್ಕ, ನಾನೇನು ಅಂತ ಅಂತಾನಲ್ಲ. ಹಾ, ಹೆಂಗಸ್ರು ನೋಡ್ಕೊಂಡು ನಿಂತ್ಕಮಕ್ಕೆ ನಾನು ನೈಟಿ ಮಾರ್ಕೊಂಡು ಹೋಗಕ್ಕೆ ಬಂದಿರೋದು. ನೀವೇನ್ ತಪ್ಪು ತಿಳ್ಕೊಬೇಡ್ರಿ ಹಂಗೆ. ಹಾ.
ಮತ್ತೆ ಅಲ್ಲ, ನೈಟಿ ಮಾರಕ್ ಬಂದನಾಗಿದೆ ಈಟತಿಗೆ ಬಿಚ್ಚಿ ತೋರಿಸ್ತಿದ್ದೆ, ಈ ನೈಟಿ ಇಷ್ಟು, ಈ ನೈಟಿ ಇಷ್ಟು ಅಂತ ಹೇಳಿ. ಹಾ, ಜಲ್ ಜಲ್ದು ನಾವು ಹೋಗ್ಬೇಕು ಕೂಲಿ ಪಾಲಿನ. ತೋರ್ಸು ಜಲ್ದು, ಅದೆಲ್ಲ ಹೆಂಗೈದ ನೋಡೋಣ. ಹಾ, ಎಂತ ತಂದಿದ್ಯಾ ಅಂತಾನ.
ಈಗ ಅಕ್ಕ ನೋಡ್ರಿ, ಎಷ್ಟೊಂದಿದಾವೆ, ಬಣ್ಣ ಬಣ್ಣದವ ಇದಾವೆ. ನಿಮ್ಗೆ ಯಾವ ಕಲರ್ ಬೇಕು? ಹಾ, ನೋಡ್ರಿ.
ಈಗಳೇ ಬಾನು, ಈ ಪಿಂಕ್ ಕಲರ್ ಚೆನ್ನಾಗೈತೆ ಕಣೆ. ಪಿಂಕ್ ಕಲರು ಆಮೇಲೆ ನೀಲಿದು ಎರಡು ಚೆನ್ನಾಗಿದೆ ಕಣೆ. ನನಗೆ ಅವೆರಡು ಬಣ್ಣ ಇಷ್ಟ ಆತಮ್ಮ. ಹಾ, ನೋಡಿ ಭಾಗ್ಯಮ್ಮ, ನಿನ್ಗೆ ಯಾವ ಬೇಕೆ? ಲಸ್ಮಕ್ಕ, ನಿನ್ಗೆ ಯಾವನ ಇಷ್ಟ ಆದ್ವೇನು ಇದ್ರಾಗೆ? ಏ, ಇದ್ರಾಗೆ ನನಗೆ ಯಾವ ಇಷ್ಟ ಆಗ್ಲಿಲ್ಲಮ್ಮ. ಅಣ್ಣ, ಇನ್ನ ಐದಾವ್ ತಾನೆ? ತೆಗ್ದು ತೋರ್ಸು ಜಲ್ ಜಲ್ದು. ಹಾ, ಬರೇನೆ ಈ ಒಂದ್ ಐದಾರು ತೋರಿಸ್ತಾ ಇದೀಯ, ಇನ್ನ ಐದಾವಲ್ಲ, ತೆಗಿ ಹೊರಾಕಿ.
ಆಯ್ತಕ್ಕ, ತೋರಿಸ್ತೀನಿ. ಹಾ, ನಾನು ಬಂದಿರೋದೇ ನೈಟಿ ಮಾರಕ್ಕೆ, ತೋರಿಸ್ದಂಗಿರ್ತೀನ? ಇರ್ರಿ, ಇನ್ನ ಇದಾವೆ ತೋರಿಸ್ತೀನಿ. ನಿಮ್ಗೆ ಯಾವ ಇಷ್ಟನೋ ಅವನ್ನೇ ತಕೊಳ್ರಿ. ಇವು ನೋಡ್ರಕ್ಕ, ಚಿಕ್ ಚಿಕ್ಕಿವು. ಹಾ, ಕಲರುನು ಚೆನ್ನಾಗಿದಾವೆ ನೋಡ್ರಿ.
ಲಕ್ಷ್ಮೀಂದು ಅಕ್ಕ, ಅದು ಇದು ಗುಲಾಬಿ ಹೂಗೆ ಐತಲ್ಲ, ಹಾ, ಆ ತರದ್ದು ಚೆನ್ನಾಗೇ ಐತೆ ಲಕ್ಷ್ಮೀಂದು ಅಕ್ಕ. ನಮ್ಗೆ ಅಂತೂ ಅದು ಇಷ್ಟ ಆಗೇ ಆಯ್ತು ನೋಡಿ ಲಕ್ಷ್ಮೀಂದು ಅಕ್ಕ.
ಹೌದಾ, ಇಷ್ಟ ಆತಾ? ಸರಿ, ಅದನ್ನ ನೀನ್ ತಕ. ನಾನು ಇದು ಒಂದು ಇದು ಕರೇದು ಹಸ್ರುದು ಐತಲ್ಲ ಚುಕ್ ಚುಕ್ಕೆದು, ಅದನ್ನು ನನಗಿಷ್ಟ ಆತಮ್ಮ, ನಾನು ಅದನ್ನ ತಾಂತೀನಿ. ಭಾಗ್ಯಮ್ಮ, ನಿನ್ಗೆ ಯಾವ್ದನ್ನ ಇಷ್ಟ ಆತೇನೆ ಇದ್ರಾಗೆ? ಮಾದೇವಿ ನೋಡ್ಬಾರೆ, ನಿನ್ಗೆ ಯಾವ ಬೇಕು? ನೀವು ನೋಡ್ರಿ. ಹಂಗೆ ನೀವೆಲ್ಲರೂ ತಕೊಳ್ರಿ, ಆಮೇಲೆ ಲಾಸ್ಟಿಗೆ ತಾಂತೀನಿ ನಾನು. ನೀವು ಒಪ್ಪಿ ಬಿಟ್ಟ ಮೇಲೆ ಲಾಸ್ಟಿಗೆ ತಕೊಂತೀನಿ ನಾನೆಲ್ಲನ. ನೀವೆಲ್ಲರೂ ರೇಟ್ ಮಾತಾಡ್ರಿ. ಆಮೇಲೆ ತಾಂತೀನಿ ನಾನು. ಅಣ್ಣವ್ರೆ, ನಿಮ್ದು ರೇಟು ಹೇಳೇ ಇಲ್ಲ, ನಿಮ್ದು ರೇಟ್ ಎಷ್ಟು?
ಆ, ನನ್ ರೇಟಾ? ಯಾಕಕ್ಕ ನನ್ನೇ ಕೊಂಡ್ಕೊಂತಿ ಏನು?
<laughs> ಅಯ್ಯೋ ಅಣ್ಣವ್ರೆ, ಏನು ಈ ತರಾಗೆ ಮಾತಾಡ್ತಾ ಇದೀರಲ್ಲ? ಹಾ, ನಿಮ್ದಕ್ಕೆ ಏನು ನಾಚಿಕೆಗೆ ಆಗಲ್ವಾ? ನಮ್ದು ಕೇಳಿದ್ದು ನಿಮ್ದು ನೈಟಿ ರೇಟ್ ಎಷ್ಟು ಅಂತ ಹೇಳಿ. ಹಾ, ನಿಮ್ದು ರೇಟ್ ಅಲ್ಲ, ನಿಮ್ದು ತಗೊಂಡು ಏನು ನಮ್ದು ಏನು ಉಪ್ಪಿನಕಾಯಿ ಹಾಕಿ ನೆಕ್ಕೋಕಾಗುತ್ತಾ? ಹಾ, ನಮ್ದು ಯಜಮಾನ್ರು ಇದ್ದಾರೆ. ಹಾ, ನಿಮ್ದು ಏನು ಬೇಡ ನಮ್ದಕ್ಕೆ. ನಿಮ್ದು ಮದ್ವೆಗೆ ಆಗಿದೆ ತಾನೇ? ಹಾ.
ಹಾಗೆ ತಕ, ಅದಕ್ಕೆ ಅಲ್ವಾ ಇಷ್ಟೊಂದು ತಾಪತ್ರಯ. ನಂದೇ ನನ್ನ ಮದ್ವೆ ಆಗಿಲ್ಲ ಅಂತಂದ್ರೆ ನೈಂಟಿ ಹೊಡ್ಕೊಂಡು ಎಲ್ಲಾದ್ರೂ ಪಾಚ್ಕೊಂತಿದ್ದೆ ಸುಮ್ನೆ. ಹಿಂಗೆಲ್ಲ ಯಾಕೆ ನೈಟಿ ಹೊತ್ಕೊಂಬತ್ತಿದ್ದೆ ಹೇಳು ಮಾರಕ್ಕೆ? ಮದ್ವೆ ಆದ್ಮೇಲೆ ತಾನೇ ಇಂಥ ತಾಪತ್ರಯಗಳೆಲ್ಲ ಬರೋದು ಗಂಡಸ್ರಿಗೆ. ಹಾ.
ಅಣ್ಣ, ಅವಳೊಂದಿಟ್ಟು ಹಂಗೆ ಮಾತಾಡೋದು, ನೀನೇನ್ ತಪ್ಪು ತಿಳ್ಕೊಬೇಡ, ಸುಮ್ನಿರು. ಹಾ, ಅವಳು ಕೇಳಿದ್ದು ನೈಟಿ ರೇಟ್ ಎಷ್ಟು ಅಂತಾನ. ಹೇಳು ಇವಾಗ ನೈಟಿ ರೇಟ್ ಒಂದೇ ಕರೆಕ್ಟ್ ರೇಟ್ ಹೇಳ್ಬಿಡು. ಹಾ, ತಿರ್ಗ ಮಾತಾಡೋದ್ ಬೇಡ ಆಗ್ಲಾಗ್ಲಾನ.
ಜಾಸ್ತಿ ಏನೂ ಇಲ್ಲ ಕಣಕ್ಕ, ಬರೇ 300 ರೂಪಾಯಿ ಅಷ್ಟೇನೆ. ಹಾ.
ಬೋರೆ 300? ಓಹೋ, ಏನ್ ಹಂಗೇನೆ 300 ಅಂದ್ರೆ ಲೆಕ್ಕಕ್ಕಿಲ್ಲ ಅಮ್ಮಂಗೆ ಹೇಳ್ತಾ ಇದ್ದಿ, ಬೋರೆ 300 ಅಂತಾನ. ಹಾ, ಹೇಳತ್ತಾಗಿ ಸುಮ್ಮನೆ. ಹಾ, 300 ರೂಪಾಯಿಗೆ ಎರಡು ನೈಟಿ ಕೊಟ್ಟೋದ್ರಪ್ಪ, ಹೋದ್ ವಾರ ಬಂದಿದ್ರು ಯಾರನ. ಹಾ, ನೀನ್ ಹಂಗೇನೆ 300 ರೂಪಾಯಿಗೆ ಒಂದ್ ಹೇಳ್ತೀಯ?
ಅಕ್ಕವು ನೋಡ್ರಕ್ಕವು, ಆ ನೈಟಿಗೂ ಈ ನೈಟಿಗೂ ಹಿಡ್ಕೊಂಡು ನೋಡ್ರಿ ಬೇಕಂದ್ರೆ. ನೋಡ್ರಿ, ಕ್ವಾಲಿಟಿ ನೋಡ್ರಿ ಎಷ್ಟು ಚೆನ್ನಾಗೈತಿ ಅಂತ ಹೇಳಿ. ಹಾ, ಕಲರು ಅಷ್ಟೇನೆ, ಎಷ್ಟು ಚೆನ್ನಾಗಿದಾವೆ ಕಲರು. ಹಾ, ಅವು ಕ್ವಾಲಿಟಿ ಇರಲ್ಲ ನೋಡು, ಅದಕ್ಕೇನೆ ಅಷ್ಟು ಕಮ್ಮಿ ರೇಟ್ ಕೊಟ್ಟು ಹೋಗಿರ್ತಾರೆ ಅಷ್ಟೇನೆ. ಹಾ, ಇಲ್ಲ ಅಂದ್ರೆ ಚೆನ್ನಾಗಿರವಾದ್ರೆ ಯಾರೂ 300 ರೂಪಾಯಿ ಕಮ್ಮಿ ಕೊಡಲ್ಲ. ಹಾ.
ಹೌದು ಹೌದು, ಮಾರ್ಬೇಕಾದ್ರೆ ಎಲ್ರು ಇದೇ ತರ ಹೇಳ್ತಾರೆ, ನಮ್ದು ಬಟ್ಟೆ ಕ್ವಾಲಿಟಿಗೆ ಇರುತ್ತೆ, ಕಲರ್ ಹೋಗಲ್ಲ ಅಂತ ಹೇಳಿ. ಆದ್ರೆ ಒಂದ್ಸಲ ಹಾಕೊಂಡು ನೀರಿಗೆ ಹಾಕಿದ್ರೆ ಗೊತ್ತಾಗುತ್ತೆ ಅದ್ರ ಕ್ವಾಲಿಟಿ ಎಷ್ಟಿದೆ ಅಂತ ಹೇಳಿ. ಹಾ, ಸುಮ್ನೆ ಬುಡಿಗೆ ಬಿಡ್ಬೇಡಿ, ಒಂದ್ ರೇಟ್ ಹೇಳಿ ಕರೆಕ್ಟ್ ಆಗಿ.
50 ರೂಪಾಯಿ ಕಮ್ಮಿ ಮಾಡ್ಕೊಂಡು 250 ಕೊಡ್ರಿ. ಹಾ.
ಆಹಾಹಾಹಾ, ನಿಮ್ದು ಮಾತ್ರನ 50 ರೂಪಾಯಿ ಅಂತ ಹೇಳ್ತೀಯ. ಹಾ, ಅವಾಗ್ಲೇನೆ ಬರೇ 300 ಅಂತಂದೆ, ಈಗ 50 ರೂಪಾಯಿ ಕಮ್ಮಿ ಮಾಡಿದೀನಿ ಅಂತ ನಾ ದೊಡ್ಡದಾಗಿ ಹೇಳ್ತಾ ಇದೆಯಲ್ಲ. ಹಾ, ಸುಮ್ಮನೆ ಹೇಳತ್ಲಾಗಿ. ಹಾ, ನೋಡೋಣ, ನಿನಗೂ ಲಾಸ್ ಆಗೋದ್ ಬೇಡ, ನಮಗೂ ಲಾಸ್ ಆಗೋದ್ ಬೇಡ. ಸುಮ್ಮನೆ 180 ಮಾಡ್ಕೊಂಡು ಕೊಡು ಒಂದೊಂದ. ಹಾ, ಹೋಸರ ಒಂದೊಂದ್ ತಾಂತೀವಿ. ಹ್ಞೂ ಕಣಣ್ಣ, 180 ಜಾಸ್ತಿನೇ ಆಯ್ತು. ನಾನು 150 ಕೇಳೋಣ ಅನ್ಕಂಡೆ, ಲಸ್ಮಕ್ಕ ಪುಸುಕು 180 ಅಂದ್ಲು. ಹಾ, ಪರವಾಗಿಲ್ಲ, 180ಕ್ಕೆ ಕೊಡು. ಹಾ, ಏ ಸುಮ್ಮನಿರೆ ಭಾಗ್ಯಮ್ಮ, ಪಾಪ ಅವರು ತಲೆ ಮೇಲೆ ಕೂತ್ಕೊಂಡು ಮಾರ್ತಾರೆ. ಹಾ, ಅವ್ರಿಗೂ ಒಂದಿಟ್ಟು ಹುಟ್ಟಬೇಕು ತಾನೆ ಮಾರಿದ್ಕೆ. 150 ಅಂದ್ರೆ ತೀರಾ ಲಾಸ್ ಆಗುತ್ತೆ ಅವಣ್ಣಗೆ. 180 ಕೊಡ್ತೀವಿ, ಕೊಡೋಣ ಸುಮ್ಮನೆ.
ಇಲ್ಲ ಕಣಕ್ಕ, 180ಕ್ಕೂ ಕೊಡಕ್ಕಾಗಲ್ಲ. ಹಾ, 250 ಕಮ್ಮಿ ಕೊಡಕ್ಕಾಗಲ್ಲಮ್ಮ. ನೀವು ತೀರಾ ಕಮ್ಮಿ ಕೇಳಿರಿ ಹೆಂಗಕ್ಕ ಕ್ವಾಲಿಟಿ ಬಟ್ಟೆನ?
ಅಣ್ಣ, ನಿನ್ಗೂ ಬೇಡ ನನಗೂ ಬೇಡ, ಸುಮ್ಮನೆ ಬರಾಬರಿ ಮಾಡ್ಕೊಂಡು ಕೊಡು, 200 ರೂಪಾಯಿ ಕೊಡ್ತೀವಿ. ಹಾ, ಅಲ್ವೇನಿಲ್ಲ ಲಸ್ಮಕ್ಕ, 200 ರೂಪಾಯಿ ಕೊಡೋಣ ಬಿಡ್ರಿ ಅತ್ಲಾಗ, ಇನ್ನೇನ್ ಮಾಡಕ್ಕಾಗುತ್ತೆ? ಇನ್ 20 ರೂಪಾಯಿರಾಗೆ ಹಿಡ್ದಾಡಿರ ಆಗಲ್ಲ, 200 ರೂಪಾಯಿ ಕೊಡ್ತೀವಿ ಅಣ್ಣ. ಅಯ್ಯೋ ಬಿಡಿ ನಿಂಗೊಂದು ಅಕ್ಕ, ಇವನಲ್ಲ ಅಂದ್ರೆ ಇನ್ನೊಬ್ಬ ಬರ್ತಾನೆ. ಹಾ, ಇವನೇನೋ ಸುಮ್ ಸುಮ್ನೆ ಏನೇನೋ ಮಾತಾಡ್ತಾನೆ. ನಮ್ದಕ್ಕೆ ಅಂತೂ ಆ ಸಿಟ್ಟಿಗೆ ಬಂದ್ಬಿಟ್ಟಿದೆ ಈ ವಯ್ಯನ ಮೇಲೆ, ಏನೇನೋ ಮಾತಾಡ್ತಾನೆ ಈ ವಯ್ಯ.
ಅಕ್ಕವ್, ಸುಮ್ಮನೆ ನಾನು ತಮಾಷೆ ಮಾತಾಡಿದ್ದ ಅಷ್ಟೇನೆ, ನೀನೇನ್ ಬೇಜಾರು ಮಾಡ್ಕೋಬೇಡ. ಸರಿ, 200 ರೂಪಾಯಿ ಹಂಗೇನೆ ತಕೊಳ್ರಿ ಎಲ್ಲರೂ ಒಂದೊಂದು. ಹ್ಞೂ, ತಾಂಬರೋಗ್ರಿ ದುಡ್ಡ.
ಅಣ್ಣ, ನನಗೂ ಒಂದ್ ಬೇಕು, ದುಡ್ಡು ತಾಂಬತ್ತೀನಿ ಇರು.
ಹ್ಞೂ, ಸರಿ ಕಣ್ರಕ್ಕ, ಓ ಸರ್ ಹೋಗಿ ದುಡ್ಡು ತಾಂಬರೋಗ್ರಿ. ಹಾ, ನಾನು ಹೋಗ್ಬೇಕು ಮುಂದಕ್ಕೆ.
ನಿಂಗಮ್ಮ, ಹಂಗೆ ನಂದು ಒಂದ್ 200 ರೂಪಾಯಿ ತಾಂಬಾರೆ ಇದ್ರೆ ನಿನಗೆ ಬೈನಾಗ ಯಾವಾಗನ ಕೊಡ್ತೀನಿ. ಹಾ, ಇವಾಗ ನಂತ ದುಡ್ಡಿಲ್ಲ ಅದಕ್ಕೆ. ಹ್ಞೂ ಸರಿ ಅಮ್ಮ, ಬೈನ ಕೊಟ್ಬಿಡ್ಬೇಕು ಹಂಗ. ನಾನು ಸಂಗು ಕಟ್ಟಕ್ಕಂತ ಇಕ್ಕೊಂಡಿದ್ದೀನಿ. ಹಾ, ತಿರ್ಗಾ ಆಮೇಲೆ ನೀನು ಇವತ್ತು ನಾಳಿಕೆ ಅಂತ ಅಂದ್ರೆ ನನ್ಗೇನು ಸರಿಯಾಗಲ್ಲ ನೋಡ ಆಮೇಲೆ. ಹಾ, ಇಲ್ಲ ಕಣೆ, ನಮ್ಮ ಅಯ್ಯಪ್ಪ ಕೂಲಿ ಹೋಗೈತಿ, ಇಸ್ಕೊಂಬರುತ್ತೆ, ಕೊಡ್ತೀನಿ ನಿನಗೆ ಬೈನಾಗ. ಹಾ, ಮಿಸ್ ಮಾಡಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಹಾ, ಹಳ್ಳಿಗಳಾಗೆ ಹೆಂಗಸರು ನೈಟಿ ವ್ಯಾಪಾರ ಹೆಂಗ್ ಮಾಡ್ತಾರೆ ಅಂತಾನ. ಹಾ, ನಿಮ್ ಕಡೆಗೂ ನೀವು ಹಿಂಗೆ ವ್ಯಾಪಾರ ಮಾಡ್ತೀರಾ? ಹಾ, ಸರಿ, ಹಂಗಿದ್ರೆ ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಹಂಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.